ಸಿಸ್ಟರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಸವಿತಾ ಮನೋಜ್ ರಾಯ್ಕರ್.
ಎಲ್ಲಿಂದ ಬರ್ತಾ ಇದ್ದೀರಾ ಸಿಸ್ಟರ್?
ನಾನು ವಿಜಯನಗರನೇ.
ಓಕೆ, ಏನ್ ಪ್ರಾಬ್ಲಮ್ಸ್ ಇದೆ ನಿಮಗೆ?
ಆಕ್ಚುಲಿ ನಾನು ಎರಡು ವರ್ಷ ಹಿಂದೆನೆ ಬಂದಿದ್ದೆ. ಆರು ತಿಂಗಳು ನಿಮ್ಮ ಅಟೆಂಡ್ ಮಾಡಿ ಎಲ್ಲ ಆದ್ಮೇಲೆ ನನಗೆ ಅಸ್ತಮ ಇತ್ತು, ಆಮೇಲೆ ಚಿಕನ್ ಗುನ್ಯಾ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ತುಂಬಾ ಸಫರ್ ಆಗ್ತಾ ಇದ್ದೆ. ಸೊ ಸಿಕ್ಸ್ ಮಂತ್ಸ್ ನಿಮ್ದೆಲ್ಲ ಅಲ್ಲಿ ಬಂದು ಎವರಿ ಎವರಿ ಡೇ ಬರ್ತಾ ಇದ್ದೆ ಒಂದು ತ್ರೀ ಮಂತ್ಸ್.
ಹ್ಮ್
ಇವನ್ ಮಕ್ಳಿಗೂ ಕರ್ಕೊಂಡ್ ಬರ್ತಾ ಇದ್ದೆ.
ಹ್ಮ್
ಸೊ ನನಗಿದು ವೀಸಿಂಗ್ ತುಂಬಾ ಪ್ರಾಬ್ಲಮ್ ಇತ್ತು, ಕೋಲ್ಡ್ ಎಲ್ಲ ಇತ್ತು.
ಹ್ಮ್
ಸೊ ಹೆಲ್ಪ್ ಆಗ್ಬೋದೇನೋ ಅಂತ ನಾನು ಮೇಜರ್ ಅಸ್ತಮ ಇದ್ದಿದ್ದಕ್ಕೂ ಬಂದಿದ್ದು. ಆಮೇಲೆ ನನ್ನ ಹಸ್ಬೆಂಡಿಗೆ ಶುಗರ್ ಪ್ರಾಬ್ಲಮ್ ಇತ್ತು.
ಓಕೆ.
ಸೊ ವಾಟರ್ ಇಂದ ಏನಾದ್ರು ಇದಾಗ್ಬೋದೇನೋ, ಆಮೇಲೆ ಮಕ್ಕಳಿಗೆಲ್ಲ ಒಳ್ಳೆ ಮೆಮೊರಿ ಪವರ್ ಎಲ್ಲ ಆಗತ್ತೆ ಅಂತ ಎಲ್ಲ ಗೊತ್ತಾದ್ಮೇಲೆ ಫಸ್ಟ್ ನಾನು ಬೆಡ್ ಬೆಡ್ಡಿಗೋಸ್ಕರ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವಾಟರ್ ಇಂದು ಹೆಲ್ಪ್ ಇದೆ ಅಂತ ಗೊತ್ತಾದ್ಮೇಲೆ ಸೊ ಫುಲ್ ಪ್ಯಾಕೇಜ್ ನ ತಗೊಂಡಿದ್ದು, ವಾಟರ್ ಪರ್ಚೇಸ್ ಮಾಡಿ ಫ್ಯಾಮಿಲಿಗೋಸ್ಕರ.
ಹ್ಮ್ ವಾಟರ್ನೇ ಅಂದ್ರೆ ಫ್ಯಾಮಿಲಿಗೋಸ್ಕರ ನೀವು ಒಂದು ವಾಟರ್ ಪರ್ಚೇಸ್.
ಫಸ್ಟ್ ನನಗೆ ಅಸ್ತಮಾಗೋಸ್ಕರ ಬಂದಿದ್ದು.
ಹ್ಮ್
ವೀಸಿಂಗ್ ಪ್ರಾಬ್ಲಮ್ ತುಂಬಾ ಇತ್ತು, ಆಮೇಲೆ ಟ್ಯಾಬ್ಲೆಟ್ಸ್ ತುಂಬಾ ತಗೋತಾ ಇದ್ದೆ ನಾನು.
ಓಕೆ.
ಈಗ ನನಗೆ ಅಸ್ತಮನೇ ಇಲ್ಲ, ಅದ್ ಇತ್ತ ಅನ್ನೋ ಅಷ್ಟು ಇದಾಗಿದೆ ನನಗೆ.
ಓ ಹಾ
ಯಾವ ಪ್ರಾಬ್ಲಮ್ ಇಂದ ಬಂದಿದ್ದು ಮತ್ತೆ ಇಲ್ಲಿ ನನಗೆ ತುಂಬಾ ಕೋಲ್ಡ್ ಆಗ್ತಾ ಇತ್ತು, ವೆದರ್ ಸೂಟ್ ಆಗ್ತಾ ಇರ್ಲಿಲ್ಲ, ತುಂಬಾ ಕೋಲ್ಡ್ ಆಗ್ತಾ ಇತ್ತು.
ಹ್ಮ್
ಸೊ ಇವಾಗ ನನಗೆ ಚೂರ್ ಕೋಲ್ಡ್ ಆಗ್ತಿದ್ರೆ ಬೆಡ್ ಯೂಸ್ ಮಾಡ್ತೀನಿ.
ಹ್ಮ್
ಆಮೇಲೆ ಅಸ್ತಮ ಅದು ನನಗೆ ಅಷ್ಟೊಂದು ಇತ್ತು ಅನ್ನೋದೇ ಮರ್ತೋಗ್ಬಿಟ್ಟಿದೆ,
ಅಂದ್ರೆ ಇವಾಗ ಅಸ್ತಮ ಕಂಪ್ಲೀಟ್ ಕ್ಯೂರ್ ಆಗ್ಬಿಟ್ಟಿದೆ.
ಕಂಪ್ಲೀಟ್ ಆಗಿದೆ.
ಓ
ತುಂಬಾ ಮಕ್ಳಿಗೆ ರಾತ್ರಿ ಎಲ್ಲ ವೀಸ್ ಮಾಡಿ ಎಳ್ಕೋತಾ ಇದ್ದೆ ಮೂಗಿಗೆ, ಇನ್ಹೇಲರ್ ತಗೋತಾ ಇದ್ದೆ.
ಏನ್ ಹೇಳ? ಹಾ ಹಾ ಹಾ
ಅಂದ್ರೆ ನಂಗೆ ಈ ವಾ ಈ ವರ್ಷಕ್ಕೆ ಮೂರ್ನಾಲ್ಕು ತಿಂಗಳು ಅದ್ ಸಫರ್ ಆಗ್ತಾ ಇದ್ದೆ.
ಓಕೆ.
ಹ್ಮ್ ಯಾಕಂದ್ರೆ ವಿಂಟರ್ ಸೀಸನ್ ಅಲ್ಲಿ ಸಫರ್ ಆಗ್ತಾ ಇದ್ದೆ ಒಂದ್ ಎರಡ್ ತಿಂಗಳು, ಮತ್ತೆ ನನಗೆ ಆಗಸ್ಟ್ ಅಲ್ಲಿ ರೈನಿ ಸೀಸನ್ ಅಲ್ಲಿ ಒಂದ್ ಅಲ್ಲೊಂದ್ ಟೂ ಮಂತ್ಸ್ ಸಫರ್ ಆಗ್ತಾ ಇದ್ದೆ.
ಇವಾಗ ಅದೆಲ್ಲ ಏನು ತಗೋತಾ ಇಲ್ವಾ?
ಅದು ಈ ತ್ರೀ ಇಯರ್ಸ್ ಆಯ್ತು ನಂಗೆ ಅಸ್ತಮಾನೇ ಬಂದಿಲ್ಲ.
ಹ್ಮ್
ಅದೇ ನಮ್ಮ ಮಕ್ಕಳೇ ಕೇಳ್ತಾರೆ, ಹಾ ಎಲ್ಲಮ್ಮ ನಿಂಗೆ ವೀಸಿಂಗ್ ಇಲ್ಲ ಇಲ್ಲ ವೀಸಿಂಗ್ ಇಲ್ಲ.
ಸೂಪರ್ ಸಿಸ್ಟರ್. ಏನಾದ್ರು ಡಾಕ್ಟರ್ ಹತ್ರ ಹೋಗಿದ್ರಾ? ಡಾಕ್ಟರ್ ಹ್ಮ್ ಸೂಪರ್.
ಹ್ಮ್ ಅದೇ ಇವಾಗ ನೆನ್ಪಿಸ್ಕೊತ್ರೆ ಮುಂಚೆ ಎಷ್ಟು ವೀಸಿಂಗ್ ಸಫರ್ ಆಗ್ತಿದ್ದೆ, ಇನ್ಹೇಲ್ ಮಾಡ್ತಾ ಇದ್ದೆ, ಟ್ಯಾಬ್ಲೆಟ್ಸ್ ತಗೋತಾ ಇದ್ದೆ.
ಹ್ಮ್
ಆ ಅಸ್ತಮಾ ಪ್ರಾಬ್ಲಮ್ ತುಂಬಾ ಇತ್ತು. ಆಮೇಲೆ ಆಮೇಲೆ ನನಗೆ ಒಂದು ಚಿಕನ್ ಗುನಿಯಾನು ಬಂದಿತ್ತು.
ಹ್ಮ್
ಸೊ ವಾಕಿಂಗ್ ಮಾಡಕ್ ಆಗ್ತಾ ಇರ್ಲಿಲ್ಲ, ಅದು ಮಂಡಿ ನೋವೆಲ್ಲ ಆಯ್ತು.
ಹ್ಮ್
ಗ್ರಾಜುಯಲಿ ನನಗೆ ಹೆಲ್ಪ್ ಆಯ್ತು ಬೆಡ್ ಇಂದಾನು ಕೂಡ.
ಓಕೆ.
ಹ್ಮ್ ವಾಟರ್ ಅಂತೂ ತುಂಬಾನೇ ಯೂಸ್ ಆಗ್ತದೆ, ಪಿ ಎಚ್ ಇದ್ರಿಂದ ಇತ್ತು.
ವಾಟರ್ ಎಷ್ಟು ಯೂಸ್ ಆಗಿದೆ ನಿಮಗೆ? ತುಂಬಾ. ಹ್ಮ್
ಸೊ ನಮಗೆ ಮಕ್ಕಳಿಗೆ ಎಲ್ಲ ತುಂಬಾ ಹೆಲ್ಪ್ ಆಗ್ತಿದೆ. ಸಣ್ಣ ಸಣ್ಣ ವಿಷಯಕ್ಕೆ ಅವನಿಗೆ ಮಳೆ ನಿಂತ್ಕೊಂಡು ಜ್ವರ ಬರೋದು ಅದಾಗ್ತಿತ್ತು. ಇಲ್ಲ ವಾಟರ್ ಇಂದ ತುಂಬಾನೇ ಇದಿದೆ.
ಅನುಕೂಲ ಇದೆ.
ಹ್ಮ್
ಓಕೆ. ಹಸ್ಬೆಂಡ್ಗೆ ಶುಗರ್ ಹೇಗಿದೆ ಇವಾಗ?
ಹಾ ಅದು ಇವಾಗ ಪರವಾಗಿಲ್ಲ, ನಾರ್ಮಲ್ ಆಗಿದೆ.
ಪರವಾಗಿಲ್ಲ. ಫಸ್ಟ್ ಎಷ್ಟಿತ್ತು ಅವ್ರಿಗೆ ಶುಗರ್?
ಅವರಿಗೆ ಒಂದ್ಸಲ ಫೋರ್ ಹಂಡ್ರೆಡ್ಗೂ ಹೋಗಿತ್ತು, ತ್ರೀ ಹಂಡ್ರೆಡ್ ಎಬೋವ್ಗೂ ಹೋಗಿತ್ತು.
ಹಾ,
ಇವಾಗ ಆಲ್ಮೋಸ್ಟ್ ಅವ್ರಿಗೆ ಒನ್ ಫಿಫ್ಟಿ ರೇಂಜ್ ಅಲ್ಲೇ ಇದೆ.
ಒನ್ ಫಿಫ್ಟಿ ರೇಂಜ್ ಅಲ್ಲಿ ಇದೆ.
ಹೌದೌದು. ಹ್ಮ್ ಇಲ್ಲ ಒಂಥರ ನಮಗ್ ಸೆಟ್ ಆಗ್ಬಿಟ್ಟಿದೆ, ಈಗ ಬೇರೆ ನೀರು ಇದಾಗಲ್ಲ.
ಸೂಪರ್ ಸಿಸ್ಟರ್. ಅಂದ್ರೆ ವಾಟರ್ ರೆಗ್ಯುಲರ್ ಕುಡಿತಾ ಇರ್ತಾರ?
ಈಗ ನನ್ ಮಕ್ಳಿಗೂ ಒಂಥರ will power ಬಂದಿದೆ.
ಹ್ಮ್ ಹ್ಮ್
ಬೇಗ ಬೇಗ ಶೀತ ಆಗೋದು ತರ ಅಸಿಡಿಟಿ ಮಳೇಲಿ ಏನ್ ಬಂದ್ರೆ ಇದ ಅಂದ್ರೆ ವಾಟರ್ ಇಂದ ಅಷ್ಟೊಂದು ಎನರ್ಜೆಟಿಕ್ ಇದೆ ಅನ್ನೋದು ಗೊತ್ತಾಗಿದೆ.
ಗೊತ್ತಾಗಿದೆ.
ಹಾ,
ಹೇಗ್ ಅನಿಸ್ತಾ ಇದೆ ನಿಮ್ಗೆ ಈ ಒಂದು ವಾಟರ್ ಡಿವೈಸ್ ನಿಮ್ಮ ಮನೇಲಿ ಇರೋದ್ರಿಂದ?
ನಿಜವಾಗ್ಲೂ ಇಟ್ಸ್ ಏನೇನಕ್ಕೋ ದುಡ್ಡು ಹಾಕ್ತಿವಿ ನಾವ್, ಇದಕ್ಕೆ ಇದ್ ಮಾಡಲ್ಲ.
ಹ್ಮ್
So basic every day use ಆಗೋದಕ್ಕೆ ನಾವು ದುಡ್ಡಿಗೆ ನೋಡ್ಲೇಬಾರ್ದು, ತಗೊಳ್ಬೇಕು, ಎಲ್ಲರೂ ತಗೋಬೇಕು. ಇದು ಮಸ್ಟ್ ಅಂಡ್ should. ಯಾಕಂದ್ರೆ ಪಿ ಎಚ್ ವ್ಯಾಲ್ಯೂ ನಮಗೆ ಡ್ರಿಂಕಿಂಗ್ ವಾಟರ್ ಇಂದಾನೆ ಎಲ್ಲಾ ಡಿಸೀಸಸ್ ಬರುತ್ತೆ.
ಹ್ಮ್ ಹ್ಮ್
ಸೊ ಇದರಿಂದ ತುಂಬಾನೇ ಹೆಲ್ಪ್ ಇದೆ.
ಹೆಲ್ಪ್ ಇದೆ.
ಹ್ಮ್
ಓಕೆ, ನಮ್ಮಲ್ಲಿ ಎಷ್ಟೋ ಜನ ಹೆಲ್ತ್ ಪ್ರಾಬ್ಲಮ್ಸ್ ಇಂದ ಸಫರ್ ಪಡ್ತಾ ಇರ್ತಾರೆ. ಅಂತ ಒಂದು ಅಪ್ಪ ಅಮ್ಮಗೆ ನೀವೇನ್ ಸಜೆಷನ್ ಮಾಡ್ತೀರಾ ಸಿಸ್ಟರ್?
ಹ್ಮ್ ಹ್ಮ್ ಆ ಇಲ್ಲ, ಮೇಜರ್ ಬರದೇನೆ ನೀರು, ಗಾಳಿ, ಆ ಇದ್ರಿಂದಾನೆ, ಫುಡ್ ಇಂದಾನೆ ನಮಗೆ.
ಹ್ಮ್ ಹ್ಮ್
ಇವತ್ತಿನ ಫುಡ್ ಸರಿ ಇಲ್ಲ. ಒಂದು ತರಕಾರಿ ವೆಜಿಟೇಬಲ್ಸ್ ನಾವು ನಾರ್ಮಲ್ ವಾಟರ್ ಅಲ್ಲಿ ತೊಳೆದ್ರು ಇರತ್ತೆ.
ಹೌದು
ಆಮೇಲೆ ಕುಡಿಯೋ ನೀರಲ್ಲೂ ಕೂಡ ನಾವು ಇದೆಲ್ಲ ನೋಡ್ತೀವಿ, ಟಿ ಡಿ ಎಸ್ ಎಲ್ಲ ನೋಡ್ತೀವಿ.
ಹೌದು.
ಸೊ ಮೇಜರ್ ಡಿಸೀಸಸ್ ಬರೋದೇ ಅದ್ರಿಂದಾನೆ.
ಹ್ಮ್
ಆ ಸೊ ನೀರು ವಾಟರ್ ವಾಟರ್ ಇಂದ ತುಂಬಾ ಹೆಲ್ಪ್ ಇದೆ. ಸ್ಕಿನ್ ಇದಾಗತ್ತೆ, ವಾಟರ್ ಥೆರಪಿ ಇದೆ. ಆಮೇಲೆ ಅದರಿಂದ ಬರೀ ಕುಡಿಯೋದಕ್ ಒಂದೇ ಅಲ್ಲ, ಸೊ
ಅಷ್ಟೇ ಬ್ಯೂಟಿ ವಾಟರ್ ಯೂಸ್ ಮಾಡ್ತಾ ಇದ್ದೀರಾ?
ಹಾ, ಅದನ್ನು ಪರವಾಗಿಲ್ಲ.
ಹ್ಮ್
ಆಮೇಲೆ ಗಿಡಗಳಿಗೆ ಯೂಸ್ ಆಗ್ತಾ ಇದೆ, ಆ ಎಲ್ಲದಕ್ಕೂ ಯೂಸ್ ಆಗ್ತಾ ಇದೆ.
ಹ್ಮ್ ಎಲ್ಲಕ್ಕೂ ಯೂಸ್ ಆಗ್ತಾ ಇದೆ. ಹ್ಮ್
ಸೊ ಇದು ಒಳ್ಳೆ ಯೂಸ್ಫುಲ್ ಪ್ರಾಡಕ್ಟ್.
ಓಕೆ, ಈಗ ಕಂಪನಿ ಬಂದು ಇಪ್ಪತ್ತು ವರ್ಷದಿಂದ ಫ್ರೀ ಆಗಿ ಸರ್ವಿಸ್ ನಮ್ಮ ಇಂಡಿಯಾದಲ್ಲಿ ಕೊಡ್ತಾ ಇದ್ದಾರೆ.
ಹೌದು ಹೌದು ಹ್ಮ್ ಹೌದು
ಎಷ್ಟೋ ಕೋಟ್ಯಾಂತರ ಜನ ಈ ಥೆರಪಿನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಈ ಫ್ರೀ ಸರ್ವಿಸ್ ಕೊಡೋದ್ರಿಂದ ನಿಮ್ಗೆ ಹೇಗೆ ಅನ್ಸುತ್ತೆ? ಕಂಪನಿ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು, ಫ್ರೀ ಸರ್ವಿಸ್ ಕೊಡೋದ್ರಿಂದ ನಮಗೆ ಆಲ್ಮೋಸ್ಟ್ ಏನೇ ಇದಾದ್ರೂ ಮನೆಗೆ ಬಂದು ಎಲ್ಲ ಏನು ಏನೂ ತೊಂದ್ರೆ ಇಲ್ಲ. ವಿತ್ ಇನ್ ಒನ್ ಟೆನ್ ಮಿನಿಟ್ಸ್ ಅಲ್ಲೇ ಬಂದು ಎಲ್ಲ ಇದ್ ಮಾಡ್ಕೊಡ್ತಾರೆ.
ಹ್ಮ್
ಆ ಸೊ ಅದೊಂದು ಒಳ್ಳೆ ಅಡ್ವಾಂಟೇಜ್ ನಮಗೆ. ಈಗ ಒನ್ ಇಯರ್ ವ್ಯಾಲಿಡಿಟಿ ಇದೆ, ಆಮೇಲೆ ಮತ್ತೆ ನಾವು ಚಾರ್ಜ್ ಆತರ ಏನೂ ಇಲ್ಲ.
ಓಕೆ.
ಟಿಲ್ ಫೈವ್ ಇಯರ್ಸ್ ತನಕನು ಫ್ರೀ ಸರ್ವಿಸೇ ಮಾಡ್ತಿದ್ದೀರಾ.
ಹ್ಮ್ ಅಲ್ಲ, life time company free service ಕೊಡ್ತಾ ಇದಾರಲ್ಲ, ಅಂದ್ರೆ ಎಲ್ಲರಿಗೂ ಹೆಲ್ತ್ಗೋಸ್ಕರ ಇಂಡಿಯಾದಲ್ಲಿ ಶುರು ಮಾಡಿದಾರೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸೊ ಏನು company ಕೊಡ್ತಾ ಇದ್ದಾರೆ. ಹೌದು. ಹ್ಮ್ ಇದು ಒಳ್ಳೇದಲ್ವಾ ಮೇಡಮ್?
ಹ್ಮ್
ಇವಾಗ ಎಲ್ಲ ಒಂದೊಂದು ಸಣ್ಣ ಪುಟ್ಟ ಹೋದ್ರುನು ಅಷ್ಟ್ ಪೇ ಮಾಡ್ಬೇಕು, ಇಷ್ಟ್ ಪೇ ಮಾಡ್ಬೇಕು ಅಂತಾರೆ.
ಹೌದು.
ಸೊ ಇದು ಗುಡ್ ಅಡ್ವಾಂಟೇಜ್, ಅಡಿಷನಲ್ ಅಡ್ವಾಂಟೇಜ್ ನಮಗೆ. ಆ ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ಆಯ್ತು, ಬೇಸಿಕ್ ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಲೈಫ್ ಲಾಂಗ್ ಬರತ್ತೆ.
ಓಕೆ, ಈಗ ನಿಮ್ಮ ಮನೇಲಿ ಮೆಡಿಸಿನ್ ಕಡಿಮೆ ಆಗಿದೆಯಾ?
ಆಗಿದೆ ಆಗಿದೆ, ನಂದಂತೂ ಆಗಿದೆ.
ಓಕೆ, ಅಂದ್ರೆ ಕಂಪ್ಲೀಟ್ ಸ್ಟಾಪ್ ಆಗಿದೆಯಾ?
ಇವಾಗ ತಲೆನೋವು ಬಂದ್ರು ನನ್ ತಲೆನೋವು ಅಂದ್ರೆ ಚೆನ್ನಾಗಿ ಇದು ಇದು ವಾಟರ್ನ ನನ್ ತಲೆಗ್ ಚಿಮ್ಸ್ಕೊಂಡ್ರು ನನ್ ತಲೆನೋವು ಕಮ್ಮಿ ಆಗತ್ತೆ.
Okay, super.
ಹಾ, ಅದು ಒಂದು ಇದೆ.
ಹ್ಮ್ ಅಂದ್ರೆ ನೀವು ಮೆಡಿಸಿನ್ ಹೋಗ್ತಾ ಇಲ್ಲ ಇವಾಗ?
ಇಲ್ಲ ನನ್ನ ಪೇನ್ ಇಲ್ಲ ಇಲ್ಲ, ತುಂಬಾ ಕಡಿಮೆ. ನನಗೆ ಮೇಜರ್ ಪ್ರಾಬ್ಲಮ್ ಆಗಿದ್ದು ನಂಗೆ ಚಿಕನ್ ಗುನ್ಯಾ, ಅಸ್ತಮದ್ದು ನನಗೆ ತುಂಬಾ ಮೇಜರ್ ಎಫೆಕ್ಟ್.
ಹ್ಮ್
ಈಗ್ಲೂ ನಾನು ಡೈಲಿ ಬೆಡ್ ಯೂಸ್ ಮಾಡ್ತೀನಿ. ಆ ಒಂದ್ ಮಿನಿಮಮ್ ಒಂದ್ ತ್ರೀ ಫೋರ್ ಅವರ್ಸ್ ಮಾಡ್ಕೋತೀನಿ.
ಓಕೆ, ಎಷ್ಟು ಟೈಮ್ ಥೆರಪಿ ಮಾಡ್ತಾ ಇದ್ದೀರಾ? ಸೂಪರ್.
ನನ್ನ ಹಸ್ಬೆಂಡು ಮಾಡ್ತಾರೆ, ಹಾ ಹಸ್ಬೆಂಡು ಮಾಡ್ತಾರೆ.
ಮಕ್ಕಳೆಲ್ಲ ಯೂಸ್ ಮಾಡ್ತಾ ಇದ್ದಾರಾ? ಹಸ್ಬೆಂಡ್, ಮಕ್ಕಳು, ನೀವೆಲ್ಲರೂ ಮಾಡಿ ಯೂಸ್ ಆಗ್ತಾ ಇದೆ.
ಹಾ ಹಾ ಮಾಡ್ತಾ ಇದ್ದೀವಿ, ಆಗ್ತಾ ಇದೆ, ಡೈಲಿ ಯೂಸ್ ಆಗ್ತಾ ಇದೆ.
ಓಕೆ ಓಕೆ ಸಿಸ್ಟರ್, ಇಷ್ಟೊತ್ತು ನಿಮ್ಮ ಒಂದು ಅನುಭವನ ಸೂಪರ್ ಆಗಿ ನಮ್ಗೆ ತಿಳಿಸ್ಕೊಟ್ರಿ, ಅದಕ್ಕಾಗಿ ತುಂಬಾ ಧನ್ಯವಾದಗಳು.
ಹ್ಮ್ ಹೌದು ಹೌದು. ಹಾ, thank you.
Okay.